ರುಚಿಕರ ಮತ್ತು ಪೌಷ್ಟಿಕವಾಗಿರುವಂತಹ ಹೀರೆಕಾಯಿ ಸಬ್ಜಿ ರೆಸಿಪಿ ಇದು. ನಿಮ್ಮ ಮನೆಯಲ್ಲಿ ಯಾರು ಹೀರೆಕಾಯಿ ತಿನ್ನೋಲ್ಲ ಅವರಿಗೇ ಈ ರೀತಿ ಒಂದ್ಸಲ ಸಬ್ಜಿನ ಮಾಡಿಕೊಟ್ಟು ನೋಡಿ, ತುಂಬಾ ರುಚಿಯಾಗಿರುತ್ತೆ. ಈ ವಿಧಾನದಲ್ಲಿ ಒಂದ್ಸಲ ಮಾಡಿ ನೋಡಿ ಖಂಡಿತ. ಇಲ್ಲಿ ನಾನು ಒಂದು 300 ಗ್ರಾಮ್ ಆಗುವಷ್ಟು ಹೀರೆಕಾಯಿ ತೊಗೊಂಡಿದ್ದೀನಿ. ಇದನ್ನು ಈ ರೀತಿ ಮೇಲಿನ ಸಿಪ್ಪೆ ಸುಲ್ಕೊಂಡು ಉದ್ದುದ್ದಾಗಿ ತೆಳ್ಳಗೆ ಕಟ್ ಮಾಡ್ಕೊಂಡು ತೊಗೋಬೇಕಾಗುತ್ತೆ. ತುಂಬ ಎಳೆಯಾಗಿದಂತಹ ಹೀರೆಕಾಯಿ ಇದೆ ಮತ್ತು ತುಂಬಾ ಫ್ರೆಶ್ ಇದೆ ಈ ಹೀರೆಕಾಯಿ. ಮೊದಲಿಗೆ ಕ್ಲೀನಾಗಿ ತೊಳೆದಿಟ್ಕೊಂಡು ನಾನು ಇವಾಗ ಮೇಲಿನ ಸಿಪ್ಪೆ ಸುಲ್ಕೊಂಡು ಈ ರೀತಿ ಕಟ್ ಮಾಡ್ಕೊಂಡು ತೊಗೋಬೇಕಾಗುತ್ತೆ. ಅಂದರೆ ಈ ರೀತಿ ಉದ್ದುದ್ದಾಗಿ ಕಟ್ ಮಾಡ್ಕೊಳ್ಳಿ, ತುಂಬಾ ಸರಿಯಾಗಿ ಬರುತ್ತೆ ಈ ಪಲ್ಯ. ಸೊ ನನಗಂತೂ ಈ ಪಲ್ಯ ತುಂಬಾ ಇಷ್ಟ, ಯಾಕಂದರೆ ಅಷ್ಟು ರುಚಿಯಾಗಿರುತ್ತೆ. ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಇಲ್ಲಿ ನಾನು ಹೀರೆಕಾಯಿ ಯಾವ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತಿದ್ದೀನಿ. ಎಲ್ಲ ಹೀರೆಕಾಯಿ ಇದೇ ರೀತಿ ಕಟ್ ಮಾಡ್ಕೊಂಡು ನೀರಿನಲ್ಲಿ ಹಾಕಿಡ್ತಿದ್ದೀನಿ. ಈ ರೀತಿ ನೀರಿನಲ್ಲಿ ಹಾಕಿಡೋದ್ರಿಂದ ಕಪ್ಪಾಗೋದಿಲ್ಲ. ಹೀಗಾಗಿ ಕಟ್ ಮಾಡಿದ ಮೇಲೆ ನೀವು ಈ ರೀತಿ ನೀರಿನಲ್ಲಿ ಹಾಕಿಡಬೇಕಾಗುತ್ತೆ. ಓಕೆ, ಇವಾಗ ಎಲ್ಲನೂ ಕಟ್ ಮಾಡ್ಕೊಂಡು ನೀರಿನಲ್ಲಿ ಹಾಕಿಟ್ಕೊಂಡಾದ್ಮೇಲೆ ಇಲ್ಲಿ ಕಲಿ ತೊಗೊಂಡಿದ್ದೀನಿ. ಈ ರೀತಿ ಕಲಿ ಇಲ್ಲ ಅಂದರೆ ಮಿಕ್ಸಿ ಜಾರ್ನಲ್ಲೇ ಮಾಡ್ಕೋಬೋದು. ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣಸಿನ್ಕಾಯಿ, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಇದನ್ನು ಈ ರೀತಿ ಕುಟ್ಕೊಂಡು ತೊಗೋಬೇಕು. ಈ ರೀತಿ ಕುಟ್ಟೋ ಕಲಿ ಇಲ್ಲ ಅಂದರೆ ಮಿಕ್ಸಿಯಲ್ಲಿ ನೀವು ಇದನ್ನು ಕುಟ್ಕೊಂಡು ತೊಗೋಬೋದು, ಅಂದರೆ ಮಿಕ್ಸಿಯಲ್ಲಿ ರುಬ್ಕೊಂಡು ತೊಗೋಬೋದು. ಇವಾಗ ನೋಡಿ, ಎಲ್ಲ ಸೇರಿಸಿ ಈ ರೀತಿ ಕುಟ್ಕೊಂಡು ನಾನು ಇವಾಗ ಇಲ್ಲಿ ಸೈಡ್ನಲ್ಲಿ ಕಡಾಯಿ ಇಟ್ಕೊಂಡಿನಿ. ಕಡಾಯಿನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ, ಹಿಂಗೆ ಹಾಕ್ಕೊಂಡಿನಿ. ಇವಾಗ ನಾವು ರುಬ್ಬಿದಂತಹ ಈ ಮಸಾಲಾನ ಸೇರಿಸ್ತಿದ್ದೀನಿ. ಅದಕ್ಕಿಂತ ಮೊದಲು ಒಂದು ಸ್ವಲ್ಪನೇ ಕರಿಬೇವು ಸೊಪ್ಪು ಸೇರಿಸ್ತಿದ್ದೀನಿ. ಇವಾಗ ಕರಿಬೇವು ಸೊಪ್ಪು ಹಸಿ ವಾಸನೆ ಹೋದ್ಮೇಲೆ ಇವಾಗ ನಾವು ರುಬ್ಬಿದಂತಹ ಈ ಪೇಸ್ಟ್ ಹಾಕ್ತಿದ್ದೀನಿ. ಖಾರ ಜಾಸ್ತಿ ಇಷ್ಟ ಇದ್ದರೆ ಮೆಣಸಿನ್ಕಾಯಿ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು ಇಲ್ಲಿ. ಇವಾಗ ಈ ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಪೇಸ್ಟಿಂದು ಪೂರ್ತಿ ಹಸಿ ವಾಸನೆ ಹೋಗಬೇಕು, ಕೆಂಪಾಗಬೇಕು, ಅಲ್ಲಿ ತನಕ ಇದನ್ನು ಹುರ್ಕೋಬೇಕು. ಕೆಂಪಾದ್ಮೇಲೆ ಇವಾಗ ನಾವು ಕಟ್ ಮಾಡಿದಂತಹ ಹೀರೆಕಾಯಿನ ಸೇರಿಸ್ತಿದ್ದೀನಿ. ಈ ಹೀರೆಕಾಯಿ ಕೂಡ ಅಷ್ಟೇ ಜಾಸ್ತಿ ಕ್ವಾಂಟಿಟಿದಾಗೆ ತೊಗೋಬೇಕಾಗುತ್ತೆ ನೀವು, ಯಾಕಂದರೆ ಅದು ಕರಗುತ್ತೆ. ಕರಗಿದ ಮೇಲೆ ನಾವು ಮಾಡುವಂತಹ ಈ ಪಲ್ಯ ಪೂರ್ತಿಯಾಗಿ ಕಮ್ಮಿ ಆಗುತ್ತೆ. ಓಕೆ, ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡಿನಿ. ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಈ ಹೀರೆಕಾಯಿ ಪೂರ್ತಿಯಾಗಿ ಸಾಫ್ಟ್ ಆಗೋ ತನಕ ಬೇಯಿಸ್ಕೊಂಡು ತೊಗೋಬೇಕು. ಇವಾಗ ಒಂದು 2 ನಿಮಿಷದಿಂದ ಮಿಕ್ಸ್ ಮಾಡ್ಕೊಂಡಿನಿ. ಒಂದು 2 ನಿಮಿಷ ಮುಚ್ಚಿಡ್ತೀನಿ. ಮೇಲೆ ಒಂದು ಸ್ವಲ್ಪ ನೀರನ್ನ ಚಿಮ್ಕಿಸ್ತಿದ್ದೀನಿ, ಹೊತ್ತು ಮಾಡ್ದಂತೇಳಿ. ನೀರು ಚಿಮ್ಕಿಸಿ ಹೀರೆಕಾಯಿ ಸಾಫ್ಟ್ ಆಗೋ ತನಕ ಹಬೆಯಲ್ಲಿ ಬೇಯಿಸ್ಕೊಂಡು ತೊಗೋಬೇಕು. ಓಕೆ, ನೋಡಿ, ಒಂದು 2-3 ನಿಮಿಷ ಆಗೋ ತನಕ ಸ್ಲೋ ಗ್ಯಾಸ್ನಲ್ಲಿ ಮುಚ್ಚಿಟ್ಟಿದ್ದ ಹೀರೆಕಾಯಿ ಇವಾಗ ಪೂರ್ತಿಯಾಗಿ ಸಾಫ್ಟ್ ಆಗಿದೆ. ಸಾಫ್ಟ್ ಆದಮೇಲೆ ಇದಕ್ಕೆ 1 ಚಮಚ ಆಗುವಷ್ಟು ಹೋಮ್ ಮೇಡ್ ಪ್ಯೂವರ್ ಆಗಿರುವಂತಹ ಮಸಾಲೆ ಖಾರ ಹಾಕ್ತಿದ್ದೀನಿ. ಈ ಮಸಾಲೆ ಖಾರ ಇಲ್ಲ ಅಂದರೆ ರೆಡ್ ಖಾರದ ಪುಡಿ ಹಾಕ್ಕೋಬೋದು. ಮತ್ತು ಈ ಮಸಾಲೆ ಖಾರ ಬೇಕಿದ್ದರೆ ಆರ್ಡ್ರ್ ಕೂಡ ಮಾಡ್ಬೋದು. ಮತ್ತು ನೀವು ಮಾಡುವಂತಹ ಸಬ್ಜಿ ಯಾವುದೇ ಇರಲಿ, ಜಸ್ಟ್ 1 ಚಮಚ ಈ ಮಸಾಲೆ ಖಾರ ಹಾಕಿ ನೋಡಿ, ರುಚಿ ಬೇರೆಯೇ ಇರುತ್ತೆ. ಮಸಾಲೆ ಖಾರ ಇಲ್ಲ ಅಂದರೆ ರೆಡ್ ಖಾರದ ಪುಡಿ ಹಾಕೋಬೋದು ನೀವಿಲ್ಲಿ. ಇವಾಗ ಏನಿಲ್ಲ, ಶೇಂಗಾ ಪೌಡರ್ ಹಾಕ್ಕೊಂಡಿನಿ. ಶೇಂಗಾ ಪೌಡರ್ ಹಾಕ್ಕೊಂಡು ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊತಿದ್ದೀನಿ ಅಷ್ಟೇ. ಮಿಕ್ಸ್ ಮಾಡ್ಕೊಂಡಿದ್ದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಈ ಶೇಂಗಾ ಪೌಡರ ಮತ್ತು ಈ ಮಸಾಲೆ ಖಾರ ಹಾಕಿದ ಮೇಲೆ ಮತ್ತೆ ಇದಕ್ಕೆ 1 ನಿಮಿಷ ಆಗೋ ತನಕ ಸ್ಲೋ ಗ್ಯಾಸ್ನಲ್ಲಿ ಮುಚ್ಚಿಡ್ತಿದ್ದೀನಿ. ಎಲ್ಲ ಫ್ಲೇವರ್ ಒಳಗಡೆ ಹೀರ್ಕೊಳ್ಳೋದು.
ಈ ಮಸಾಲೆ ಖಾರ ಖಂಡಿತ ನೀವು ಒಂದ್ಸಲ ಆರ್ಡ್ರ್ ಮಾಡಿ ನೋಡ್ಬೋದು, ತುಂಬಾ ರುಚಿಯಾಗಿರುತ್ತೆ ಈ ಮಸಾಲೆ ಖಾರ. ಈ ಮಸಾಲೆ ಖಾರ ಇಲ್ಲ ಅಂದರೆ ನಾವು ಯಾವುದೇ ಅಡುಗೆ ಮಾಡೋದೇ ಇಲ್ಲ, ಅಷ್ಟು ಸರಿಯಾಗಿರುತ್ತೆ ನಮ್ಮ ಉತ್ತರ ಕರ್ನಾಟಕದ ಈ ಮಸಾಲೆ ಖಾರ. ನೋಡಿ, ಇಲ್ಲಿ ನಮ್ಮ ಹೀರೆಕಾಯಿ ಸಬ್ಜಿ ಕೂಡ ರೆಡಿಯಾಗಿದೆ. ಎಷ್ಟು ಸರಿಯಾಗಿ ಬಂದಿದೆ ನೋಡಿ. ಸೊ ಖಂಡಿತ ಒಂದ್ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡ್ಬೋದು, ನೀವು ಒಬ್ಬರೇನೆ ಖಾಲಿ ಮಾಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ಮತ್ತು ಈ ಹೆಲ್ದಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you so much ಎಲ್ರಿಗೂ.